ಅಕ್ಟೋಬರ್ ತಿಂಗಳಲ್ಲಿ ಮಿಥುನ ಹಾಗೆ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯಾಗಿದೆ ಭವಿಷ್ಯ? ಈ ತಿಂಗಳು ಪೂರ್ತಿ ಅವರಿಗೆ ಶುಭಾನ ಅಶುಭಾನ ಅಂತ ತಿಳ್ಕೊಳ್ಳೋಣ.
ಇನ್ನ ಮಿಥುನ ರಾಶಿಯವರಿಗಂತೂ ವೃತ್ತಿ ಜೀವನದಲ್ಲಿ ತುಂಬಾ ಸಮಯದಿಂದ ಬಾಕಿ ಉಳಿದಂತಹ ಕೆಲಸ ಕಾರ್ಯಗಳು ಆ ಮುಗಿಯುವಂತದ್ದಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಉಂಟಾಗುವಂತ ಸಾಧ್ಯತೆಗಳು ಇರುತ್ತೆ. ಇನ್ನ ಹದಿನೆಂಟರ ಮೇಲೆ ತಾತ್ಕಾಲಿಕ Gurubala ಬರೋದ್ರಿಂದ ವಿವಾಹ ಶುಭ ಕಾರ್ಯಗಳು ನಡೆಯುವಂತ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ನ ಸ್ವಂತ ಉದ್ಯೋಗಸ್ಥರದಲ್ಲಿ ಅಭಿವೃದ್ಧಿ, ಸರ್ಕಾರಿ ಕೆಲಸದಲ್ಲಿ ಮಾಡುವಂತವ್ರಿಗಂತೂ ಸಂಬಂಧಪಟ್ಟಂತಹ ಅದರಲ್ಲಿ ಇರುವಂತವ್ರಿಗೆ ಅಭಿವೃದ್ಧಿ ಉಂಟಾಗುತ್ತೆ. ಮತ್ತೆ ಸರ್ಕಾರಿ ಕೆಲಸದಲ್ಲಿ ಮಾಡುವಂತವ್ರಿಗೂ ಸಹ ಪ್ರಮೋಷನ್ ಆಗಬಹುದು ಅಥವಾ ಕೆಲಸದಲ್ಲಿ ಆ ಇನ್ನಷ್ಟು ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಆ ಒಂದಷ್ಟು ಹಣ ಆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಬರಬೇಕಾದಂತಹ ಹಣನೂ ಸಹ ಕೈ ಸೇರುವಂತ ಸಾಧ್ಯತೆ ಇರುತ್ತೆ. ಇನ್ನು ಸ್ವಂತ ಮನೆ ಕಟ್ಟುವಂತವ್ರು ಅಥವಾ ವಾಹನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಅನುಕೂಲ ಆಗುವಂತದ್ದು ಇರುತ್ತೆ. ಮತ್ತೆ ಅದರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಂದಷ್ಟು ತೊಂದರೆಗಳು ಉಂಟಾಗುವಂತ ಸಾಧ್ಯತೆಗಳು ಕಂಡು ಬರುವಂತದ್ದು ಇರುತ್ತೆ. ಇನ್ನು ಆರೋಗ್ಯದ ಸಮಸ್ಯೆಯಿಂದ ಸುಧಾರಣೆ ಕಂಡು ಬರುವಂತದ್ದು ಇರುತ್ತೆ. ಈಗಾಗಲೇ ಅನಾರೋಗ್ಯದಲ್ಲಿ ಒಳಗಾಗಿದ್ದೀರಾ, ಆರೋಗ್ಯದಲ್ಲಿ ಸಮಸ್ಯೆ ಕಾಣ್ತಾ ಇದೆ ಅಂತ ಹೇಳಿದ್ರೇನು ಒಂದಷ್ಟು ಸರೋಗುವಂತ ಸಾಧ್ಯತೆಗಳು ಈ ಮಿಥುನ ರಾಶಿಯವರಿಗಿರುತ್ತೆ. ಇನ್ನು ಮಿಥುನ ರಾಶಿಯವರು ಬುಧವಾರ, ಭಾನುವಾರ, ಶುಕ್ರವಾರ ಅದೃಷ್ಟ ತರುವಂತಹ ವಾರ ಆಗಿರುತ್ತೆ. ಇನ್ನ ಕರ್ಕಾಟಕ ರಾಶಿಯವರಿಗಂತೂ ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರದಲ್ಲಿ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂತ ಸಾಧ್ಯತೆ ಇರುತ್ತೆ. ಅದರಲ್ಲಿ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂತಹದ್ರಲ್ಲಿ ಏನಾದ್ರೂ ಕೆಲಸ ಕಾರ್ಯಗಳಲ್ಲಿ ಇರುವಂತವ್ರಿಗಂತೂ ಯಾವುದೇ ಸರಿಯಾದಂತಹ ಸಮಯಕ್ಕೆ ಕೆಲಸಗಳು ಆಗೋದಿಲ್ಲ. ಇನ್ನ ಅನಿರೀಕ್ಷಿತ ಪ್ರಯಾಣ ಉಂಟಾಗುವಂತದ್ದು ಇರುತ್ತೆ. ದಿಢೀರಂತ ಏನಾದ್ರೂ ಪುಣ್ಯಕ್ಷೇತ್ರ ಅಥವಾ ವಿದೇಶಕ್ಕೆ ಸಂಬಂಧಪಟ್ಟಂತಹದ್ದು ಅನುಕೂಲ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ನು ಅಕ್ಟೋಬರ್ ಹದಿನೆಂಟರ ಮೇಲೆ ವ್ಯಾಪಾರಿಗಳಿಗೆ ಧನ ಲಾಭ ಉಂಟಾಗುವಂತ ಸಾಧ್ಯತೆಗಳು ಸಹ ಕಂಡು ಬರುತ್ತೆ. ಮತ್ತೆ ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶಗಳು ಕಂಡು ಬರುವಂತ ಸಾಧ್ಯತೆಗಳು ನಾವು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಇನ್ನು ಅವಿವಾಹಿತರಿಗಂತೂ ವಿವಾಹದ ಯೋಗ ಕಂಡು ಬರುವಂತದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಬಹಳಷ್ಟು ಜನ ಪ್ರಯತ್ನ ಮಾಡ್ತಾ ಇರ್ತಾರೆ, ಅನುಕೂಲ ಆಗೋದಿಲ್ಲ. ಆದ್ರೆ ಜನ್ಮ ಏನು ಗುರು ಉಚ್ಚ ಸ್ಥಾನದಲ್ಲಿರೋದ್ರಿಂದ ಶುಭ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಆದ್ರೆ Gurubala ಇರೋದಿಲ್ಲ. ಇನ್ನ ವೈಯಕ್ತಿಕ ಜೀವನದಲ್ಲಿ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಆ ಮನಸ್ತಾಪಗಳು ಉಂಟಾಗುತ್ತೆ. ಮಾನಸಿಕ ಒತ್ತಡಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಕರ್ಕಾಟಕ ರಾಶಿಯವರಿಗೆ. ಈ ಮಾಸದಲ್ಲಿ ಗುರುವಾರ ಮತ್ತೆ ಶುಕ್ರವಾರ, ಸೋಮವಾರ, ಬುಧವಾರ ಹೆಚ್ಚು ಅನುಕೂಲವಾದಂತಹ ದಿನಗಳಾಗಿರುತ್ತೆ. ಏನಾದ್ರೂ ಮದುವೆ ಅಥವಾ ಹೊಸದಾಗಿ ಏನಾದ್ರೂ ಕೆಲಸ ಕಾರ್ಯಗಳಿಗೆ ಕೈ ಹಾಕುವಂತವ್ರು ಈ ವಾರಗಳಲ್ಲಿ ಮಾಡಬಹುದಾಗಿದೆ.